ಆ, ಇತ್ತೀಚೆಗಷ್ಟೇ ಆ, ನಿಮ್ಮ colortherapy ಕೋರ್ಸ್ ಇನ್ಸ್ಟಾ ಇನ್ಸ್ಟಾದಲ್ಲೆಲ್ಲ ನೋಡಿದ್ದು ಸರ್. ನೋಡ್ಬಿಟ್ಟು ನೀವು ಹೇಳ್ದಾಗೆ ನಾವು ಫಸ್ಟ್ ಬ್ಯಾಕ್ ಪೇನಿಗೆನೆ ಅಪ್ಲೈ ಮಾಡಿದ್ದು, ಸೊ ಬ್ಲ್ಯಾಕ್. ಸೊ ಅದರಿಂದ ನನಗೆ ರಿಸಲ್ಟ್ ಸಿಕ್ತು ಸರ್.
Thank you.
ಅದು ಮತ್ತೆ ಫಸ್ಟ್ ಫೀಡ್ಬ್ಯಾಕ್ ಇನ್ನೊಂದೇನಂದ್ರೆ, ನಾನು ನನ್ನ ಮಗಳಿಗೆ ತಲೆನೋವಿಗೆ ಮತ್ತೆ ಕೋಲ್ಡ್ಗೆ ಅಂತ ಹಾಕೊಡ್ತಾ ಇದ್ದೆ. ಅವಳು ನಿನ್ನೆ ಅವಳ ಫ್ರೆಂಡ್ಸ್ ಕ್ಲಾಸ್ ಅಲ್ಲಿ ತಲೆನೋವು ಅಂತ ಅಳ್ತಾ ಇರುವಾಗ ಅವಳ ಸ್ಕೆಚ್ ತಗೊಂಡೋಗಿ ಅವಳಿಗೆ ಹಾಕಿ ಕೊಟ್ಟಿದ್ದಾಳೆ ಸರ್. ಹಾಗೆ ಹೇಳ್ತಾ ಇದ್ಲು ಸ್ವಲ್ಪ ಹೊತ್ತಾಗುವಾಗ, ನಾನು ಇವತ್ತು ಶಾಲೆಯಲ್ಲಿ ನನ್ನ ಫ್ರೆಂಡಿಗೆ ಮಾಡಿ ಕೊಟ್ಟೆ ಅಂತ. ಸೊ ಹಾಗಾಗಿ ನಿಮ್ಮ colortherapy ತುಂಬಾ ವರ್ಕ್ ಆಗಿದೆ sir. Thank you very much. ಯಾಕಂದ್ರೆ ನನಗೆ ಫಸ್ಟ್ ಆಫ್ ಆಲ್ ನನಗೆ ಮಾತ್ರೆಗಳನ್ನ ನುಂಗೋದು ಅಂದ್ರೆ ಆಗ್ತಾ ಇರ್ಲಿಲ್ಲ. ಆ, ಅದ್ರಲ್ಲಿ ನಾನೀಗ ಎಷ್ಟೋ ಆ, ಸಣ್ಣ ಸಣ್ಣ ಪೇನ್ಗಳನ್ನೆಲ್ಲ ತುಂಬಾ ಕಡಿಮೆ ಮಾಡ್ಕೊಂತಾ ಇದ್ದೀನಿ ಕಲರ್ ಥೆರಪಿಯಿಂದ. So thank you very much sir. Sir, feedback ಹೇಳಕ್ ಹೋದ್ರೆ ತುಂಬಾ ಇದೆ ಸರ್. ಯಾಕಂದ್ರೆ ಇವತ್ತು ನನ್ನ ನಾನೊಂದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇರೋದು.
Hmm.
ಏ, ನನ್ನ ಸ್ಕೂಲಿಗೆ ಹೋದ್ರೆ, ದೇವಕಿ ಮೇಡಮ್, ನನ್ನ ಕೈ ನಿಮ್ಗೆ ಕೊಟ್ಟಿದ್ದೀನಿ, ನೀವು ನನಗೆ ಏನೇನೆಲ್ಲಕ್ಕೆಲ್ಲ ಹೆಲ್ಪ್ ಮಾಡ್ತೀರಾ ಮಾಡಿ ಅಂತೀರಾ. ಅಂದ್ರೆ ಅವ್ರು ವೆಯ್ಟ್ ಲಾಸಿಗೆ ಕೇಳ್ತಾರೆ, ಸ್ಕಿನ್ನಿಗೆ ಕೇಳ್ತಾರೆ, ಮತ್ತೆ ಹೆಡೇಕ್ ಬಂದ್ರೆ ನನ್ನ ಹತ್ರ ಬರ್ತಾರೆ, ಆ, ಮತ್ತೆ ಸ್ನೀಸ್ ಆಗ್ತಿದ್ರೆ ಬರ್ತಾರೆ ಸರ್. ಜಸ್ಟ್ ದೊಡ್ಡ ಹೀಲರ್ ಏನ್ ಇನ್ನೂ ಆಗ್ಲಿಲ್ಲ, ನಾನು ಇನ್ನ ತುಂಬಾ ಸ್ಟಡಿ ಮಾಡಕ್ಕಿದೆ. ಜಸ್ಟ್ ನಿಮ್ಮ ಇದನ್ನ ಕೇಳ್ಕೊಂಡು ನಾನ್ ನಿಜವಾಗ್ಲೂ ಸರ್ ಪ್ರತಿದಿನ ಅವ್ರಿಗೆಲ್ಲ ಹಾಕಿ ಕೊಡ್ತಾ ಇದೀನಿ ಸರ್. ತುಂಬಾ ಅವ್ರಿಗೆ ವರ್ಕ್ ಆಗ್ತಿದೆ. ಅವ್ರು ಹೇಳ್ತಾರೆ, ಅಪ್ಪ ನಾವೇನೋ ಅನ್ಕೊಂಡಿದ್ದೆ, ರಿಯಲಿ ಸೂಪರ್ ಅಂತ ಹೇಳಿ ಹೇಳ್ತಾ ಇದಾರೆ ಸರ್. ಒಂದ್ ಪೇನ್ ಬಂದ್ರು ನನ್ನ ಹತ್ರ ಬಂದ್ ಕೈ ತೋರಿಸ್ತಾರೆ ಸರ್. ಸೊ ಇದೆಲ್ಲ credit ನಿಮ್ಗೆ sir.
Thank
Thank you, thank you, thank you very much sir.
thank you.